ANMR ನ್ಯೂಸ್ಗೆ ಸ್ವಾಗತ. ಕಲ್ಲಿನಿಂದ ಬಾಗಿಲು ಮುರಿದು ಅಂಬೇಡ್ಕರ್ ಭವನಕ್ಕೆ ಪ್ರವೇಶ. ರಾಜ್ಯ ಉನ್ನತ ಶಿಕ್ಷಣ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಗರದ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಿರ್ಮಾಣವಾಗುತ್ತಿರುವ ಡಾಕ್ಟರ್ BR Ambedkar ಭವನದ ಕಾಮಗಾರಿ ವೀಕ್ಷಣೆಗೆ ಬರುತ್ತಿರುವ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಒಂದು ದಿನ ಮುಂಚಿತವಾಗಿ ಮಾಹಿತಿ ನೀಡಿದರೂ ಸಹ ಗುತ್ತಿಗೆದಾರ ಸ್ಥಳಕ್ಕೆ ಬಾರದ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಭವನದ ಡೋರನ್ನು ಕಾರ್ಮಿಕರೊಬ್ಬರು ಕಲ್ಲಿನಿಂದ ಒಡೆದು ಹಾಕಿ ಒಳ ಪ್ರವೇಶಕ್ಕೆ ಅನುವು ಮಾಡಿಕೊಟ್ಟ ಘಟನೆ ಇಂದು ನಡೆಯಿತು. ಅಂಬೇಡ್ಕರ್ ಭವನದ ಕಟ್ಟಡ ಕಾಮಗಾರಿ ಕಳಪೆ ಮತ್ತು ಅವೈಜ್ಞಾನಿಕವಾಗಿ ಕಟ್ಟಡ ನಿರ್ಮಾಣ ಮಾಡಿರುವುದನ್ನು ವೀಕ್ಷಿಸಲು ರಾಜ್ಯ ಉನ್ನತ ಶಿಕ್ಷಣ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಿಂತಾಮಣಿಯ ಡಾಕ್ಟರ್ MC Sudhakar ಬೆಳಗ್ಗೆ 8 ಗಂಟೆಗೆ ಪರಿಶೀಲನೆಗೆ ಸಮಯ ನಿಗದಿಪಡಿಸಿದ್ದರು. ಆದರೆ ಸಚಿವರಿಗೆ ಅವರ ನಿವಾಸದ ಬಳಿ ಸಾರ್ವಜನಿಕರು ಹೆಚ್ಚಾಗಿದ್ದರಿಂದ ನಿಗದಿತ ಸಮಯಕ್ಕಿಂತ 1.5 ಗಂಟೆಗೂ ಹೆಚ್ಚು ತಡವಾಗಿ ಭವನಕ್ಕೆ ಆಗಮಿಸಿದರು. ಆದರೆ ಸಚಿವರು ಬರುವವರೆಗೂ ಅಂಬೇಡ್ಕರ್ ಭವನದ ಬಾಗಿಲು ತೆರೆದಿರಲಿಲ್ಲ. ಬಾಗಿಲ ಬಳಿ ಹಾಜರಿದ್ದ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತ ಸಂಸ್ಥೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅಮೂಲ್ಯ ಮತ್ತು ಕಿರಿಯ ಸಹಾಯಕ ಇಂಜಿನಿಯರ್ ಮಧುರವರನ್ನು ಬಾಗಿಲು ತೆಗೆಯುವಂತೆ ದಲಿತ ಸಂಘಟನೆಗಳು ಪದಾಧಿಕಾರಿಗಳು ಮತ್ತಿತರರು ಕೇಳಿದಾಗ ಅವರು ಗುತ್ತಿಗೆದಾರರ ಬಳಿ ಕೀ ಇದೆ, ಅವರು ಇನ್ನೂ ಬರಲಿಲ್ಲ ಎಂಬ ಸಬೂಬು ಉತ್ತರ ಸಿಕ್ಕಿತು. ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಅಧಿಕಾರಿಗಳ ಬೇಜವಾಬ್ದಾರಿಯನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಇನ್ನು ಸಚಿವರು ಅವರ ಮನೆಯಿಂದ ಭವನದತ್ತ ಬರುತ್ತಿದ್ದಾರೆ ಎಂಬ ಮಾಹಿತಿ ಸಿಕ್ಕ ತಕ್ಷಣ KRIDL ಅಧಿಕಾರಿಗಳು ಕಾರ್ಮಿಕರೊಬ್ಬರ ಕೈಯಲ್ಲಿ ಕಲ್ಲಿನಿಂದ ಬಾಗಿಲನ್ನು ಒಡೆದು ಹಾಕಿ ಎಲ್ಲರಿಗೂ ಒಳಪ್ರವೇಶಿಸಕ್ಕೆ ಅನುವು ಮಾಡಿಕೊಟ್ಟ ಘಟನೆ ನಡೆಯಿತು.
ಬಂದಿಲ್ಲ, ಅವನಿಲ್ಲ.
ಬಂದಿದ್ರೆ ನೋಡಪ್ಪ, ಅಲ್ಲಿದ್ದಾನೆ.
ಏ, ಓಪನ್ ಮಾಡ್ಬಾ ಬಾ, ನೀನ್ ಅಲ್ಲಿದ್ರೆ.
ಮಾಡ್ಲಿ ಇರಿ. ಎಷ್ಟೋ ನಿಮ್ಗೆ ನೆಗ್ಲಿಜೆನ್ಸಿನ ನಿಮ್ಗೆ? ಏಕೆ ಅಂತಂದ್ರೆ ಇನ್ ಟೈಮಿಗೆ ಬಂದು ತೆಗಿಬೇಕಲ್ಲ.
ತೆಗಿಯೋಣ, ಬಾಗಿಲು ತೆಗಿಯೋಣ.
ಗೊತ್ತಿಟ್ಕೊಂಡು ಯಾಕೆ ತೆಗೀತಾ ಇಲ್ಲ? ಬಾಗ್ಲು ಹೊಡೆದಾಕಿ ಅಂತಂದ್ರೆ
ಪ್ರೋಗ್ರೆಸ್ ಇಲ್ಲಿಗೆ ಈಗ ಹೇಳಿದ್ದು.
ಇಲ್ಲಿ ಯಾವಾಗ?
ಚಿನ್ನ.
Up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think